ಗೈಸ್, ಇವಾಗ ನಾನು ಮತ್ತು ಯೂನಿಕ್ ಉಮೇಶ್ ಅವರು ಯೂನಿಕ್ ಆಗಿ ಹರಿಹರದಲ್ಲೇ ತುಂಬ ಎಫರ್ಟ್ ಆಗ್ತಿದ್ದೀವಿ ಗೈಸ್.
ಎಫರ್ಟ್ ಹಾಕಿ ವಿಡಿಯೋ ಮಾಡ್ತಿದ್ದೀವಿ, ಸಪೋರ್ಟ್ ಮಾಡಿ.
ನೋಡಿ ಗೈಸ್, ಈ ಬಿಸಿಲಲ್ಲಿ ಬೆವರು ಹರಸ್ಕೊಂಡು ನಿಮಗೋಸ್ಕರ ವಿಡಿಯೋಗಳು ಮಾಡ್ತಾ ಇದ್ದೀವಿ, ಸಪೋರ್ಟ್ ಮಾಡಿ ಗೈ.
ಯಾಕೆ ಈ Ganesha ದೇವರೊಳಗೆ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ, ಅಷ್ಟು ಚೆನ್ನಾಗಿದೆ Ganesha.
ಹೌದು, ಅಷ್ಟು ಆಸಮ್ ಆಗಿದೆ, ಯೂನಿಕ್ ಆಗಿದೆ ಗೈಸ್. ದಾವಣಗೆರೆಯಲ್ಲೂ ಈ ಥರದ್ದು ಗಣಪತಿ ನಾನು ನೋಡಿಲ್ಲ.
ನೋಡಿ, ನೀವೆಲ್ಲರೂ ಖುಷಿ ಪಡ್ತೀರಾ, ನೋಡಿ ಬನ್ನಿ.
ಬನ್ನಿ ಗೈಸ್, ಇವಾಗ ತೋರಿಸ್ತೀನಿ ಹರಿಹರದು ಲಡ್ಡು ಗಣಪತಿ. ಬನ್ನಿ ಗೈಸ್, ಇವಾಗ ಹರಿಹರದಲ್ಲೇ ವಿಶೇಷವಾಗಿರುವಂತಹ ತುಂಬಾ ಟ್ರೆಂಡಿಂಗಲ್ಲಿರುವಂಥ ಹರಿಹರದಲ್ಲಿ ಯಾವ ಗಣಪತಿ ಅಂದರೆ ಇದೇ ನೋಡಿ, ಲಡ್ಡು Ganesha. ಇಡೀ ಹರಿಹರ, ಕರ್ನಾಟಕ, davangere ಅಂತಲ್ಲ, ಇಡೀ ಇಂಡಿಯಾದಲ್ಲೇ ಟ್ರೆಂಡಿಂಗಲ್ಲಿರೋದೇ ಇದು ಲಡ್ಡು Ganesha ಅಂತ. ಅದನ್ನು ಹರಿಹರದಲ್ಲೂ ಕೂಡ ಮಾಡಿದ್ದಾರೆ. ಬನ್ನಿ ಗೈಸ್, ತೋರಿಸ್ತೀನಿ
4ನೇ ವರ್ಷ. ಆಯ್ತು ಆಯ್ತು, ಈವ್ನಿಂಗ್ ಬರ್ತೀವಿ ಸರ್. ಇರ್ಲಿ ಬಿಡು, ಬರಲ್ಲ. ಹೌದಾ?
ಗೈಸ್. ಕಣ್ಣು ನೋಡಿ ಗೈಸ್, ಯಪ್ಪ ಎಷ್ಟು ಕ್ಯೂಟಾಗಿದೆ ನೋಡಿ ಗೈಸ್. ಕಣ್ಣು, ಕೆನ್ನೆ, ಯಪ್ಪ ನೋಡಿದ್ರೆ ಮುತ್ಕೊಳ್ಳೋಣ ಅನ್ಸುತ್ತಲ್ಲ ಗೈಸ್, ಎಷ್ಟು ಸಖತ್ತಾಗಿದೆ ಮಾತ್ರ Ganesha. ಕ್ಯೂಟೆಸ್ಟ್ Ganesha ನಾನು ನೋಡಿರೋದು ಇಷ್ಟರಲ್ಲಿ.
ನಡವಲ್ಪೇಟೆ ಯುವಕ ಸಂಘ
ಮೊದಲ್ಪೇಟೆ ಯುವಕ ಸಂಘ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ನಾವು 56 ವರ್ಷದಿಂದ ಮಾಡ್ತಾಯಿದ್ದೀವಿ.
56 ವರ್ಷದಿಂದ. ಇದರ ಅಧ್ಯಕ್ಷರು ನೀವೇನಾ?
ನಾವು ಯಾವ ಅಧ್ಯಕ್ಷರು?
ಹೌದ್ರಾ?
ಹೌದು.
ನಿಮ್ಗೆ ಹೆಂಗೆ ಐಡಿಯಾ ಬಂತು ಸರ್ ಇಷ್ಟು ಈ ಥರದ Ganesha ಬರಬೇಕು ಈ ಥರದ?
ಈ ಥರ ಒಂದು ನಾವು ಇಂಟರ್ನೆಟ್ ಚೆಕ್ ಮಾಡಿದ್ವಿ.
ಹಾಂ,
ಇಂಟರ್ನೆಟಲ್ಲಿ ಚೆಕ್ ಮಾಡಿ ಈ ಥರ ನಾವು ಹುಡುಕ್ತಾ ಇರ್ತೀವಿ. ವರ್ಷ ಒಂದೊಂದು ವರ್ಷ ಒಂದೊಂದು ಸಲ ಒಂದೊಂದು ವೆರೈಟೀಸ್ ಮಾಡ್ತಾ ಇರ್ತೀವಿ.
ಹೌದು.
ವೆರೈಟೀಸ್ ಅಂದರೆ ಏನಪ್ಪ ಅಂದರೆ ಆ ವರ್ಷದಲ್ಲಿ ಏನಾಗುತ್ತೆ ಅಂತ ನೋಡ್ತಿತ್ತು. ಆದರೆ ಈ ಸಲ ಏನು ಮಾಡಿದ್ವಿ, ಗಣಪತಿನ ಒಂದು ವೆರೈಟೀಸ್ ಮಾಡ್ಬೇಕಾದ್ರೆ ಈ ಸಲ ಗಣಪತಿ ಚೇಂಜ್ ಮಾಡೋಣ ಅಂತೇಳಿ ಇಂಟರ್ನೆಟ್ ಚೆಕ್ ಮಾಡಿದಾಗ ಒಂದು ಏನೋ ಒಂದು ವಿಭಿನ್ನ ರೀತಿಯಲ್ಲಿ ನಮಗೆ ಗಣಪತಿ ಚೆನ್ನಾಗಿ ಕಾಣ್ತು. ಇದು ಬಾಲಗಣಪ ಮಾಡಿದರೆ ಚೆನ್ನಾಗಿರ್ತೈತೆ ನೋಡೋಣ, ಈ ಟೈಪ್ ಯಾರೂ ಮಾಡಿಲ್ಲ, ನಾವು ನೋಡ್ದಂಗೆ ನಮ್ಮ davangere ಡಿಸ್ಟಿಕ್ನಲ್ಲಿ ಮಾಡಿಲ್ಲ, ಹಂಗಾಗಿ ನಾವು ಮಾಡ್ಬೇಕಂತ ಒಂದು ಇದು ಬಂತು. ಆದರೆ ಮಾಡಬೇಕಾದ್ರೆ ಒಂದು ಇದಕ್ಕೆ ಬಣ್ಣ ಇದೇ ರೀತಿ ನಾವು ಕೊಡಬೇಕು, ಇದೇ ರೀತಿ ತಗೋಬೇಕು, ಇದೇ ರೀತಿ ಮಾಡಬೇಕು, ಇದೇ ಹೈಟ್ ಬೇಕು ಅಂತ ಹೇಳಿ ನಾವು ದಾವಣಗೆರೆಯಲ್ಲಿ ಒಬ್ಬರು ದಾವಣಗೆರೆ ಸಂತುಪಾಲ್ ಅಂತೇಳಿ ಕಲ್ಕತ್ತಾದವ್ರು ಬಂದಿದ್ದಾರೆ.
ಹೌದಾ?
ಅವ್ರ ಹತ್ರ ನಾವು ಹೋಗಿ ಕೇಳ್ಕೊಂಡ್ವಿ, ಈ ಥರ ಗಣಪ ಮಾಡಬೇಕು, ಈ ಥರ ಮಾಡಿದರೆ ನೀವು ಎಷ್ಟು ಮಾಡ್ತೀರಾ ಅಂತ ಹೇಳಿ ಕೇಳಿ ಹೇಳಿದಾಗ ಅವ್ರು ಮಾಡಿಕೊಡ್ತೀನಿ ಅಂದರು. ಮಾಡ್ಬೇಕಾದ್ರೆ ಎಷ್ಟು ಅಡಿ ಏನು ಎಲ್ಲ ಅಳತಿ ಕೊಟ್ವಿ. ಬಣ್ಣ ಆ ಥರ ಇಲ್ಲ ನಮ್ಮ ಹತ್ರ ಸಿಗಲ್ಲ ಅಂದರು. ಅದರೆಲ್ಲ ನಾವು ಚಾಯ್ಸ್ ಮಾಡಿ ನಾವೇ ಬಣ್ಣ ತಗೊಂಡೋಗಿ ಅವ್ರಿಗೆ ಕೊಟ್ಟು ರೆಡಿ ಮಾಡಿ ಚಾಯ್ಸಬಲ್ ಮಾಡಿ ನಾವು ಈ ಥರ ಮಾಡ್ಬೇಕಂತ ಮಾಡಿ ಮಾಡಿಸಿದ್ದು.
ಒಂದು 8 ಅಡಿ ಇರ್ಬೋದ್ರಾ ಇದು?
7 9.5 ಅಡಿ ಇದೆ.
9.5 ಅಡಿ. ಎಷ್ಟು ದಿನ ಟೈಮ್ ತಗೊಂಡಿರ್ಬೋದು ಇದು ಮಾಡೋಕ್ಕೆ?
ಮಾಡೋಕ್ಕೆ 1.5 ತಿಂಗಳು ಟೈಮ್ ತಗೊಂಡ್ರೆ.
1.5 ತಿಂಗಳು ಟೈಮ್ ತಗೊಂಡಿರ್ಬೋದು.
ಯಾವಾಗ ಇದು ಶೋಭಾಯಾತ್ರೆ ನಡೆಯುತ್ತೆ? ಯಾವಾಗ?
ಶೋಭಾಯಾತ್ರೆ ಅಂದರೆ ನಮ್ಮದು ಪ್ರತಿ ವರ್ಷ ನಾವು ಒಂದು ಟೈಮ್ನಲ್ಲಿ ನಾವು Ganesha ಹಬ್ಬ ಆಚರಿಸ್ಬೇಕಾದ್ರೆ ಸಂಬಾಳ, ಡೊಳ್ಳು, ವಿವಿಧ ಮನೋರಂಜನಾ ಕಾರ್ಯಕ್ರಮ ಟೈಪ್ ಮಾಡ್ತಿದ್ವಿ.
ಹ್ಮ್ ಹ್ಮ್
ಆದರೆ ಮಾಡಬೇಕಾದ್ರೆ ನಾವು ಭಾಳ ವರ್ಷದಿಂದ, ಸುಳ್ಳು ಹೇಳ್ಬಾರ್ದು, ನಾವು ಒತ್ತು ಎಷ್ಟು ವರ್ಷದಿಂದ ಹಿಡಿತಾ ಇದ್ದೇವೋ ಅಷ್ಟು ವರ್ಷದಿಂದನೂ ಫೇಮಸ್ಸೇ.
ಹೌದು.
ಹ್ಮ್ ಹ್ಮ್.
ಹರಿಹರಕ್ಕೆ ಚಾಲೆಂಜ್ ಮಾಡ್ತೀವಿ ನಾವು. ಮತ್ತು ನಾವು ಒಂದು ಕೇರಿಗೆ ಮಾಡಲ್ಲ.
ನಾನು ನಿಮಗೆ ಹೋದ ವರ್ಷ ಕರ್ಕೊಂಡು ಹೋಗ್ತೀನಿ. ಹೋದ ವರ್ಷನೂ ಒಂದು ಯೂನಿಕ್ ಆಗಿರೋ ಮಾಡಿದ್ವಿ ಗಣಪತಿನ ಉತ್ಸವ.
ಗಣಪತಿಯನ್ನು ತೂಗ ಎಲ್ಲ, ಕೃಷ್ಣನ ತೂಗ ಎಲ್ಲ ಮಾಡಿದ್ವಿ.
ಆ ವರ್ಷನೂ ನಾವು ನೋಡ್ತಾನೆ ಇದ್ದೀವಿ, ಅದ್ರ ಹಿಂದೆನೂ ನೋಡಿದ್ದೀವಿ.
ಹೌದು, ಅದ್ರ ಹಿಂದೆ ಟೈಟಾನಿಕ್ ಮಾಡಿದ್ವಿ, ರಾಮ ಮಂದಿರ ಮಾಡಿದ್ವಿ, ಅದು ಕಾರ್ಗಿಲ್ ಯುದ್ಧ ಮಾಡಿದ್ವಿ, ದಶಾವತಾರ ಮಾಡಿದ್ವಿ, ಅದರಲ್ಲಿ ಕೃಷ್ಣನ ಅವತಾರದಲ್ಲಿ ಇದು ಮಾಡಿದ್ವಿ ನಾವು.
ಹಾಂ, ಹೌದು. ಹಾಂ,
ಅದರಿಂದ ಏನಾದ್ರು ವಿವಿಧ ವಿಭಿನ್ನ ರೀತಿ.
ನಮ್ಮ ಹರಿಹರದಲ್ಲಿ ಡಿಫ್ರೆಂಟ್ ಆಗಿರೋ Ganesha ಸಿಗೋದಂದ್ರೆ ನಡಲ್ಪೇಟೆಲೆ.
ಮತ್ತು ನಾವು
ಮತ್ತೆ ಇದು ಮೆರವಣಿಗೆ ಯಾವತ್ತಿದೆ?
ಮೆರವಣಿಗೆ ನಾವು ಯಾವಾಗಲೂ ಈಗ ಶನಿವಾರ ಇಟ್ಕೊಂಡಿದ್ದೀವಿ. ಅದು ಪ್ರತಿ ವರ್ಷ ನಾವು ಇತ್ತೀಚೆಗೆಲ್ಲ 11 ದಿವಸ ಮಾಡ್ತಾಯಿದ್ದೀವಿ. ಅದಕ್ಕಿಂತ ಮುಂಚೆ ನಾವು ತಿಂಗಳು 10 21 ದಿವಸ ನಮಗೆ ಹೆಂಗೆ ಮೂಡ್ ಬರುತ್ತೆ ಹೆಂಗೆ ಮಾಡಿಬಿಡ್ತಿದ್ವಿ. ಈಗ ನಾವು ಇತ್ತೀಚೆಗೆ 13 ವರ್ಷದಿಂದ ದೀಪೋತ್ಸವ ಮಾಡ್ತಾಯಿದ್ದೀವಿ. ದೀಪೋತ್ಸವ ಏನ್ರಿ ಅಂದರೆ ಹೆಣ್ಣು ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಬೇಕಾದವ್ರಿಗೆಲ್ಲರಿಗೂ ನಾವು ಸೀರೆ ಕೊಡ್ತೀವಿ, ನಾವು ಗಿಫ್ಟು ಸೀರೆ ಕೊಡ್ತೇವೆ. ಸೀರೆ ಕೊಟ್ಟು ಅವರಿಗೆ ದೀಪ ಕೊಟ್ಟು ಆರತಿ ಕೊಟ್ಟು ಬಂದವರಿಗೆ ಬಂದು ಊರು ತುಂಬ ಮೆರವಣಿಗೆ ಏನ್ರಿ ಅಂದ್ರೆ ಸಿಂಪಲ್ಲಾಗಿ ಡೇಟಿಗೆ 21ಕ್ಕೆ ಬಿಡೋದು.
ಅದ್ರದ್ದೇನೋ ಡೇಟ್ ಹೇಳ್ತೀರಾ?
21ನೇ ತಾರೀಕು ಸಾಯಂಕಾಲ 6:30ರಿಂದ ಬಿಡ್ತೀವಿ. ಇಲ್ಲಿ 6 ಗಂಟೆಯಿಂದ ಚಾಲು ಆಗುತ್ತೆ, 6:30ಗೆ ಬಿಟ್ಟು ರಾತ್ರಿ 9:30 ಗಂಟೆ ಒಳಗೆ ಹೊಳೆ ಇರುತ್ತೆ. ರಾತ್ರಿ ಅನ್ನ ಸಂತರ್ಪಣೆ ಇರುತ್ತೆ. ಅವ್ರಿಗೆಲ್ಲ ಸೀರೆ ಕೊಟ್ಟಾದ್ಮೇಲೆ ಊಟ ಮಾಡಿ ಪ್ರಸಾದ ಕೊಟ್ಟು ಇದು ಮಾಡಿ ಕಳಿಸ್ತೇವೆ. ಅದೊಂದು ಪದ್ಧತಿ.
ಆಮೇಲೆ ಇಲ್ಲಿ ಪೂಜಾ ಗಣಪತಿದು ಕಾಯಿ ಹೊಡೆದು ಒಂದೇನೋ ಮಾಡಿದ್ರು ಅಲ್ಲ, ಅದು ನಾನು ನೋಡಿದ್ವಿ, ವಿಡಿಯೋ ನೋಡಿದ್ದೀನಿ.
ಅದೊಂದು ಇಟ್ಟಿದ್ವಿ, ಅದು ನಿನ್ನೆ ಗಣಪತಿ ಬಿಟ್ಟು ಮೊನ್ನೆ ಬಿಟ್ಟಿವಿ.
ಬಟ್ ಅದ್ರ ಹಿಂದ್ಗಡೆ ಬಿಹೈಂಡ್ the scenes ಅಂತ ಒಂದು ಸ್ಟ್ರಗಲ್ ಮಾಡಿರೋ ಕೈಗಳಿರುತ್ತಲ್ಲ, ಅವ್ರಿಗೆ ಅಪ್ರಿಷಿಯೇಟ್ ಮಾಡಲೇಬೇಕು.
ಹಾಂ ಇದೆ. ಹಾಂ, ಅದು ನಮ್ಮ ಮಗನೇ,
ಹೌದ್ರಾ? ಚೆನ್ನಾಗಿದೆ. ನಾನು ಅದು ವಿಡಿಯೋಸ್ ನೋಡಿದೆ.
ನಮ್ಮ ಮಗನ ಫ್ರೆಂಡೇ.
ಹೌದ್ರಾ?
ಅವ್ರು ಸೇರಿ ಒಂದು 3 ಜನ ಸೇರಿ ಮಾಡಿದರು, ಅವರೇ ಮಾಡಿದ್ದದು.
ಹಾಂ, ಇಲ್ಲ, ಆ ವಿಡಿಯೋದ ಈ ವಿಡಿಯೋದಲ್ಲಿ ನಾನು ಫೋಟೋ ಹಾಕ್ತೀನಿ, ಚೆನ್ನಾಗಿದೆ ಅದು.
ಹಾಂ, ಆಯ್ತು ಆಯ್ತು ಹಾಕ್ತೀನಿ. ಅದನ್ನು ನಾವು ವಿವಿಧ ಭಿನ್ನ ರೀತಿಯಲ್ಲಿ ಅದೇ ಹೇಳ್ತಲ್ಲ, ಪ್ರತಿ ವರ್ಷ ಆ ವರ್ಷದಲ್ಲಿ ಏನಾಗುತ್ತೆ ಅಂತ ನೋಡ್ತೀವಿ ನಾವು.
ಅದೇ. ಹಾಂ,
ಈ ವರ್ಷ ಏನು ಮಾಡಿದ್ವಿ, ಗಣಪತಿ ಡಿಫ್ರೆನ್ಸ್ ಮಾಡೋಂತ ಮಾಡಿದ್ವಿ.
ಹೌದು,
ಯಾಕಂದರೆ ಮಾಡಿದ್ರೇ ಜನಕ್ಕೆ ನೋಡೋ ಒಂದು ಅಭಿಮಾನ.
ನೋಡೋ ಥರ ಇರಬೇಕು ಅನ್ನೋದು ನಿಮ್ಮದು.
ನಮಗೆ ತಿಳಿದಂಗೆ ನಮ್ಮ ಕರ್ನಾಟಕದಲ್ಲಿ ಇಲ್ಲಿ ಮಾಡಿಲ್ಲ ಅನ್ನಿಸ್ತಾ ಇತ್ತಿದ್ದು.
ಹಾಂ,
ಈ ಟೈಪ್ ಮಾಡಿರೋದು ದಾವಣಗೆರೆಯಲ್ಲಿ ಒಂದು ಮಾಡಿದ್ದಾರೆ, ಸಣ್ಣದಿದೆ.
ಸಣ್ಣದಿದೆ.
ಅದು ಬಿಟ್ಟರೆ ಪೂನಾದಲ್ಲಿದೆ, ಪೂನಾದಲ್ಲಿ ಕೂದಲ ಬಿಟ್ಟಿದ್ದಿದೆ.
ಹಾಂ ಹಾಂ
ಆ ಟೈಪ್ ನಮಗೆ ತಿಳಿದಂಗೆ ಟಿವಿಯಲ್ಲಿ ನೋಡಿದ ಪ್ರಕಾರ ನಮಗೆ ತಿಳಿದಂಗೆ ಸುತ್ತಮುತ್ತ ಎಲ್ಲಿಲ್ಲ.
ಹಾಂ,
ನಮಗೆ ಬೆಳಗಾವಿಯಿಂದ, ಹುಬ್ಬಳ್ಳಿಯಿಂದ, ಮೈಸೂರು, ಕುಂದಾಪುರ, ಉಡುಪಿ, davangere, Chitradurga, ರಾಣೆಬೆನ್ನೂರಿಂದ ಬಂದು ನೋಡ್ತಾ ಇದ್ದಾರೆ.
ಅದು ಖುಷಿ.
ಸ್ವತಃ ಅವರೇ ಒಂದು.
ಹೌದು.
ಮತ್ತೆ ಸರ್, ಇದು ಮೆರವಣಿಗೆ DJ ಏನಾದರೂ ಇರುತ್ತಾ?
DJ ಏನಿಲ್ಲ ಸರ್, ಸಂಬಳ ಇರುತ್ತೆ, ಉಪೇಂದ್ರ ಸಟ್ ಇರುತ್ತೆ ಒಂದು, ಇವೆರಡು ಮಾಡ್ತೀವಿ.
ಹಾಂ, ಸಾಂಸ್ಕೃತಿಕ. ಹಾಂ ಹಾಂ ಹಾಂ
ಯಾಕಂದರೆ ಹುಡುಗರಿಗೆ ಮುಂದೆ ಇರ್ತಾರೆ. ಅದು ದೀಪೋತ್ಸವ ಇದ್ರ ನಡುವಲ್ಲಿ ಯಾರಿಗೂ ಬಿಡಲ್ಲ.
ಹಾಂ ಹಾಂ
ದೀಪೋತ್ಸವನೇ ಬೇರೆ, ಮುಂದೆ ಅದು ಬೇರೆ.
ಹಾಂ ಹಾಂ
ಅದು ಬಿಡಬೇಕಾದ್ರೆ ಏನ್ರಿ ಶಾಂತ ರೀತಿಯಿಂದಲೇ ದೀಪ ಮಾಡ್ಕೊಂಡು ಹೋಗ್ತೀವಿ. ಅದನ್ನು ಯಾವ ರೀತಿ ಯಾರೂ ಮಾಡಲ್ಲ. ಮಾಡ್ತಾರೆ ಅಂದರೆ ಇನ್ನೊಬ್ಬರು ನಮ್ಮನ್ನು ಮಾಡಿದ್ದಾರೆ. ಬಟ್ ಆದರೆ ನಮ್ಮದು 13 ವರ್ಷದಿಂದ ಫೇಮಸ್ ಇದೆ. ಹೆಸರು ಕೇಳಿ MLAನೇ ಹೇಳ್ತಾರೆ ನಮ್ಮ ಬಗ್ಗೆ ಹೇಳ್ಬೇಕಂದ್ರೆ, ನಡಲ್ಪೇಟೆ ನೋಡಿದ್ರೆ ಡಿಫ್ರೆಂಟ್ ಇರುತ್ತೆ, ಆ ಟೈಪ್ ಯಾರೂ ಮಾಡಲ್ಲ, ನೀವು ಆ ಟೈಪನ್ನು ಕನ್ವರ್ಟ್ ಮಾಡ್ಕೊಂಡ್ರಿ ಅಂತಾರೆ. ಅವರಿಗೆ ಬಿಟ್ಟಿದ್ದು ಮೊನ್ನೆಲ್ಲ ಹೇಳಿದ್ರು ಅವರೇ, MLAನೇ ಪೊಲಿಟಿಷಿಯನಲ್ಲಿ ಹೇಳಿದ್ದಾರೆ, ಅವ್ರು ನಡಲ್ಪೇಟೆ ಡಿಫ್ರೆಂಟ್ ಇರುತ್ತೆ, ಆ ಟೈಪ್ ಮಾಡಿ, ನೀವು ದೀಪೋತ್ಸವ ಆ ಟೈಪ್ ಮಾಡಿ ಅಂತ ಹೇಳೋದ್ರಿಂದ ನಡೀತಿದೆ. ಆದರೆ ಏನ್ರಿ ಅಂದರೆ ವರ್ಷ ಡಿಫ್ರೆಂಟೇ. ನಾವೇನ್ರಿ ಮಾಡ್ತೇವೆ ಅಂತ ಯಾರಿಗೂ ಹೇಳಲ್ಲ, ನಾವು ಕಾಂಪ್ರಮೈಸ್ ಇಲ್ಲ ಯಾರಿಗೂ.
ಕಾಂಪ್ರಮೈಸ್ ಇಲ್ಲ, ಒಟ್ಟು ಕಾಂಪ್ರಮೈಸ್ ಇಲ್ಲ,
ನಾವು ಏನು ಇದು ಯಾರಿಂದ ಬಯಸಲ್ಲ, ಯಾರು ಇದನ್ನ ನಮ್ಮ ಪಕ್ಷನ ಇನ್ನೊಬ್ಬರು ಮಾಡ್ಯಾರ ಅಂತೇಳಿ ನಾವು ಮಾಡಲ್ಲ. ನಮ್ಮದೇ ಆದಂಥ ಒಂದು ಡಿಫ್ರೆಂಟ್ ಇರುತ್ತೆ, ನಮ್ಮದೇ ಆದಂಥ ಹುಡುಗರು ಬ್ಯಾಚು. ನಮ್ಮದು ಬ್ಯಾಚ್ ಏನಿದೆ ಅಂದರೆ 56 ವರ್ಷದಿಂದ ಯಾರು ಜಗಳಾಡಿಲ್ಲ, ಯಾರು ಗಲಾಟೆ ಮಾಡಿಲ್ಲ, ಯಾರು ಬೈದಿಲ್ಲ.
ಒಗ್ಗಟ್ಟಲ್ಲಿದ್ದೀರ.
ಅದು
ಒಗ್ಗಟ್ಟು, ಆ ಒಗ್ಗಟ್ಟು ಹಿಂಗೆ ಇರಲಿ ಮುಂದೆ.
ಕೇರಿನ ಜನತೆ, ಇಲ್ಲಿ ವಿಶ್ವಾಸ, ನಡಲ್ಪೇಟೆ ಜನ ಮತ್ತು ಗ್ರೂಪ್ ಏನಿದೆಯಲ್ಲ ಅದು ಒಗ್ಗಟ್ಟಿದೆ.
ಹಾಂ, ಹಿಂಗೆ ಇರಲಿ.
ಆ ಒಗ್ಗಟ್ಟನ್ನು ಯಾರೂ ಒಕ್ಕಿಂದ ಹೊಡೆಯೋಕ್ಕಾಗಿಲ್ಲ. ನನ್ನ ಕೈಯಲ್ಲೇ ಬಂದು ಮಿನಿಮಮ್ಮು ನನಗಿಂತ ಮುಂಚೆ ಒಂದು 3-4 ವರ್ಷ ಬೇರೆಯವ್ರು ಮಾಡಿದರು. ಆದರೆ ನಾನು ಮಾಡೋಕತ್ತೆ ಒಂದು 56 ವರ್ಷ ನಾನು ನನ್ನ ಸ್ವಂತಲ್ಲಿ ಮಾಡ್ತಾಯಿದ್ದೀನಿ.
ಓಕೆ ಓಕೆ, ಹಿಂಗೆ ಮಾಡಿ.
ಹಿಂಗೆ ನಿಮ್ಗೆ ಆಯುಷ್ ಆರೋಗ್ಯ ಕೊಡಲಿ ದೇವರು, ಇದಕ್ಕಿಂತ ಚೆನ್ನಾಗಿ ಮಾಡಿ ಅಂತ ನಮ್ಮ ಕಡೆಯಿಂದ ವಿಶ್ ಮಾಡ್ತೀವಿ.
ಗಣಪತಿನ ಆಶೀರ್ವಾದ ಕೊಡ್ತಾರೆ.
ಹೌದು,
ನಮ್ಮ ಹೆಸರು ಜಗದೀಶ್ ಮಹೇಂದ್ರಕರ್ ಅಂತೇಳಿ, ಅದರಲ್ಲಿ ಇದೆ ಕೋಶಾಧ್ಯಕ್ಷರು ಅಂತಿದೆ ನೋಡಿ.
ಜಗದೀಶ್ ಮಹೇಂದ್ರ. ಹಾಂ.
ಕೊಟ್ಬಿಡು, ಪ್ಲೇಟ್ ಕೊಟ್ಬಿಡು, ಕೊಡ್ತಾರೆ.
ಗುರುಗಳ ಒಂದ್ ನಿಮಿಷ ಬರ್ಬೇಕು ಪೆಂಡಲ್ ಹತ್ರ. ಗುರುಗಳ ಒಂದ್ ನಿಮಿಷ ಪೆಂಡಲ್ ಹತ್ರ. ಏ ಮುರ್ಕಲ್ ಮುರ್ಕಲ್ ಅಕ್ಕಪಕ್ಕ ನಿಲ್ಸ್ಬೇಡ, ಬೇಡ ದೂರ ಬೇರೆ ಎಲ್ಲ.
Ganesh ಸರಿ ಗಣೇ.